ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸರಿತಾ ಅಂತ. ಹೆಚ್ಚಿನವರಿಗೆ ಯಾರಿಗೂ ಒಂದು 99% ಜನಕ್ಕೆ ಯೂಟ್ಯೂಬಲ್ಲಿ ನನ್ನನ್ನು ಗೊತ್ತಿಲ್ಲ. ಯಾಕಂದರೆ ನಮ್ಮದೆಲ್ಲ ಒಂದು ಸಣ್ಣ ಒಂದು ಏನು ಹೇಳೋದು, ಒಂದು ಬಿಂದುನೂ ಇಲ್ಲ, ಒಂದು ಬಿಂದುದು 100 ಭಾಗದ ಒಂದು ಭಾಗದಷ್ಟಿರುವಂಥ ಚಾನಲ್. ನನಗೆ ಅದು ಯೂಟ್ಯೂಬ್ ಚಾನಲ್ ಮಾಡೋದು ಮತ್ತು ಚಾನಲ್ ಹೇಗೆ ಅದನ್ನು ಕ್ರಿಯೇಟ್ ಮಾಡೋದು ಗೊತ್ತಿತ್ತು, ಮತ್ತು ಬೇರೆ ಅದರಲ್ಲಿ ಹೇಗೆ ನಾವು ವ್ಯೂಸನ್ನ ಪಡೆಯೋದು ಇದೆಲ್ಲ ಗೊತ್ತಿಲ್ಲ ನನಗೆ. ಮೊದಲು 2 ವರ್ಷಕ್ಕೆ ಹಿಂದೆ ಒಂದು ಸಲ ನಾನು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೆ. ಒಂದು 3 ತಿಂಗಳು ಸುಮ್ಮನೆ ಸಮಯ ಹೋಗಲಿ ಅಂತ ನಾನು ವೀಡಿಯೋ ಮಾಡಿದೆ, ಮತ್ತು ಆ ಚಾನಲ್ನ ನಾನೇ ಡಿಲೀಟ್ ಮಾಡಿದೆ. ಆನಂತರ ಒಂದು ಕುಕ್ಕಿಂಗ್ ಚಾನಲ್ ಮಾಡಿದೆ, ಅಡುಗೆ ಚಾನಲ್ ಅಂತ ಒಂದು ಮಾಡಿದೆ. ಒಂದು 350 ಸಬ್ಸ್ಕ್ರೈಬರೆಲ್ಲ ಇದ್ದರು ಅದಕ್ಕೆ. ಆಮೇಲೆ ನಾನು ಫೋನ್ ಚೇಂಜ್ ಮಾಡಿದಾಗ ಮತ್ತೆ ಹೊಸ ಫೋನ್ಗೆ ಯೂಟ್ಯೂಬ್ ಹಾಕಿಲ್ಲ, ಅಲ್ಲೂ ಇಂಟ್ರೆಸ್ಟ್ ಇರಲಿಲ್ಲ. ಈಗ ನಾನು ಏನೋ ಮಾಡಬೇಕು ಅಂತ ಒಂದು 8-9 ತಿಂಗಳಾಯಿತು ಅನಿಸುತ್ತೆ ಯೂಟ್ಯೂಬಿಗೆ ಬಂದೆ. ಈಗ 1 ವರ್ಷಕ್ಕೆ ಹಿಂದೆ ನಮ್ಮ ತಮ್ಮ ಒಬ್ಬ ತೀರಿ ಹೋದ. ತೀರಿ ಹೋದ್ಮೇಲೆ ಒಬ್ಬನೇ ಇರೋದು ಅವನು ನಮಗೆ ತಮ್ಮ. ಆರ್ಥಿಕವಾಗಿ ಒಬ್ಬ ದುಡಿಯೋನು ಮನೆಯಿಂದ ಹೋದಾಗ ಎಲ್ಲರಿಗೂ ಗೊತ್ತದು, ಹೆಚ್ಚಿನವರಿಗೆಲ್ಲ ಗೊತ್ತು. ಅಂದರೆ ಸೇವಿಂಗ್ಸ್ ಇರಲ್ಲ, ಸಾಲ ಇರಲ್ಲ. ಮಿಡ್ಲ್ ಕ್ಲಾಸ್ ಮನೆಯವರ ಪ್ರಾಬ್ಲಮ್ ಹೆಚ್ಚಿನವರು ಈ ಪ್ರಪಂಚದಲ್ಲಿ ಇರೋದೇ ಮಧ್ಯಮ ರೀತಿಯಲ್ಲಿ ಬದುಕುವವರು. ಅವರಿಗೆಲ್ಲರಿಗೂ ಮನೆಯ ಕಷ್ಟಗಳು ಗೊತ್ತಿರುತ್ತೆ. ಹಾಗಾಗಿ ಸಣ್ಣ ಪುಟ್ಟ ಸಹಾಯ ಎಲ್ಲ ನಾನು ಮಾಡ್ತಾಯಿದ್ದೀನಿ. ಆರ್ಥಿಕವಾಗಿ ತುಂಬ ಕಷ್ಟ ಇತ್ತು, ಕಷ್ಟ ಇದೆ. ಇವಾಗ ಅವನು 1 ವರ್ಷ ಆಯಿತು ಅವನು ಹೋಗಿ. ಆಮೇಲೆ ನಾನು ಇದರಿಂದ ಏನಾದರೂ ಸಂಪಾದನೆ ಮಾಡಬೇಕು ಅಂತ ಬಂದರೆ ನನಗೆ ಸರಿಯಾಗಿ ಯೂಟ್ಯೂಬ್ ಚಾನಲ್ನ ಹೇಗೆ ತಗೊಂಡು ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ ನನಗೆ. ಹಾಗಾಗಿ ನಾನು ಮೊನ್ನೆ ಏನು ಮಾಡಿದೆ, ಒಂದು ಶಾರ್ಟ್ ಮಾಡಿದೆ. ಶಾರ್ಟ್ಸ್ ಮಾಡಿದಾಗ ನನಗೆ ಗೊತ್ತಿಲ್ಲ, ಯಾವುದೊಂದು ಹಾಡು ತೆಗೆದು ಮಾಡಿದೆ, ಅದು ಕಾಪಿರೈಟ್ ಬಂತು. ಹಾಗೆ 30 ದಿನಕ್ಕೆ ನನ್ನ ಈ ಚಾನಲ್ನ ಬ್ಯಾನ್ ಮಾಡಿ ಹಾಕಿದ್ದಾರೆ. ಸಬ್ಸ್ಕ್ರೈಬರ್ ನನಗೆ ಸ್ವಲ್ಪ ಇದೆ, ಅದು ಈ ಥರ ದೇವರ ಹಾಡೆಲ್ಲ ಹಾಕ್ತೀನಲ್ವ, ಅದರಿಂದಾಗಿ ನನಗೆ ಆ ಥರ ಏನೋ ಸಿಕ್ಕಿರೋದು. ಅವರು ಮತ್ತೆ ಬಂದು ನನ್ನ ಚಾನಲ್ನ ನೋಡುವವರಲ್ಲ. ಈ ಥರ ದೇವರ ಒಂದು ನಾವೇನು ಶ್ರೀಕೃಷ್ಣಂದು ಈಶ್ವರಂದೆಲ್ಲ ವೀಡಿಯೋ ಮಾಡಿ ಶಾರ್ಟ್ಸಲ್ಲಿ ಹಾಕ್ತೀನಿ. ಆಗ ಅದನ್ನು ನೋಡಿ ಭಕ್ತಿಯಿಂದ ಬಂದವರು ಸ್ವಲ್ಪ ಸಬ್ಸ್ಕ್ರೈಬರ್ ಇದ್ದಾರೆ. ಹಾಗಾಗಿ ನೀವೆಲ್ಲ ದಯವಿಟ್ಟು ನನ್ನ ಚಾನಲ್ನ ನೋಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಬೆಳೆಸಬೇಕು. ನನಗೆ ಈ ಚಾನಲ್ ಬಗ್ಗೆ ಒಂದು ಇಬ್ಬರ ಹತ್ರ ಕೇಳಿದೆ ನಾನು, ಹೇಗೆ ಮಾಡೋದು, ಏನು ಕ್ಯಾಮರಾ ಯಾವ ಆ್ಯಂಗ್ಲಲ್ಲಿ ಇಡಬೇಕು ಏನೂ ಗೊತ್ತಿಲ್ಲ ನನಗೆ, ಇವಾಗಲೂ ಗೊತ್ತಿಲ್ಲ. ಹಾಗೆ ಅವರು ನನಗೆ ಅಷ್ಟು ಇಷ್ಟಪಟ್ಟಿಲ್ಲ. ಅವರ ಮನೆಗೆ ಹೋಗಿ ಎಲ್ಲ ಕಲಿಯೋಣ ಅಂತ ಇದ್ದೆ. ಅವರ ಮನೆಗೆ ಹೋಗೋದೇ ನಾವು ಇಷ್ಟ ಅಲ್ಲ ಅಂದಮೇಲೆ ಮತ್ತೆ ನಾವು ಹೋಗ್ಬಾರ್ದಲ್ವ? ಅದು ತಪ್ಪಿಸೋದು ನಮ್ಗೆ ಗೊತ್ತಾಗುತ್ತಲ್ಲ. ಬಾಯಿ ಬಿಟ್ಟು ಹೇಳಿಲ್ಲ ಬರಬೇಡಿ ಅಂತ, ಆದರೂ ಗೊತ್ತಾಯಿತು ನನಗೆ ಯಾಕೋ ಅವರ ಮನೆಗೆ ನಾವು ಹೋಗೋದಾಗೆ ತುಂಬ ತಡೆಗಳನ್ನು ಅವ್ರು ಮಾಡ್ತಾಯಿದ್ರು. ನಾವು ಅಂತಲ್ಲ, ಏನೋ ಕಷ್ಟ ಆಗುತ್ತೆ ಏನೋ ಒಂದು ಜ್ಯೂಸ್ ಮಾಡಿ ಕೊಡಲಿಕ್ಕೋ ಅಥವಾ ಅನ್ನ ಇಡಲಿಕ್ಕೋ ಏನೋ ಗೊತ್ತಿಲ್ಲ ನಮಗೆ. ಬೇಡ, ನಮ್ಮ ಹಣೆ ಬರಹ ಸರಿ ಇಲ್ಲ ಅಂದರೆ ನಾವು ಬೇರೆಯವ್ರನ್ನೆಲ್ಲ ಬೈಬಾರ್ದು. ಸದಾಕಾಲ ಬೇರೆಯವ್ರನ್ನ ಬೈದು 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 ನಾವು ಒಳ್ಳೆಯವರಾಗಲಿಕ್ಕಂತೂ ಸಾಧ್ಯ ಇಲ್ಲ. ಒಬ್ಬೊಬ್ಬರದ್ದು ಒಂದೊಂದು ಗುಣ ಇರುತ್ತಲ್ವ. ನನಗೆ ಮೊದಲು ನಮ್ಮ ಮನೆಗೆ ಬರೋದೆಲ್ಲರೂ ಇಷ್ಟ ಇತ್ತು. ಎಲ್ಲರೂ ನೋಡಿ ಇವಾಗ ನಾನು ಕಲಿತೆ, ಯಾಕೆ ನಾವು ಆಗಿರಬಾರ್ದು ಹಾಗೆ. ಮತ್ತು ಈ ನಡುವೆ ನನಗೆ ಆಗ್ತಾಯಿಲ್ಲ. ನಮ್ಮ ತಮ್ಮ ಹೋದ್ಮೇಲೆ ನಾನು ಬಹಳಷ್ಟು ಬದಲಾಗಿದ್ದೀನಿ. ಊಟ ನಮ್ಮ ಹೊಟ್ಟೆ ತುಂಬಬೇಕಲ್ಲ ಅಂತ ಅಡುಗೆ ಮಾಡ್ತೀನಿ. ಮನೆಯಲ್ಲಿ ಒಂದು 3-4 ಜನ ಇದ್ದಾರೆ, ಕೆಲಸಕ್ಕೆ ಹೋಗ್ತಾರಲ್ವ, ಅವರಿಗೋಸ್ಕರ ಅಡುಗೆ ಮಾಡ್ತೀನಿ. ಬೇರೆಯವರಿಗೆ ಅಡುಗೆ ಮಾಡಿ ಹಾಕುವಷ್ಟು ನನಗೆ ಇವಾಗ ಏನಿಲ್ಲ. ನನ್ನ ಹತ್ರ ಸಹನೆ ತಾಳ್ಮೆ ಯಾವುದು ಇಲ್ಲ ನನಗೆ. ತುಂಬ ಮನಸ್ಸಿಗೆ ಬೇಜಾರು ಬಂದುಬಿಟ್ಟಿದೆ. ಮತ್ತು ಹೀಗೆ ನಾನು ಯಾವಾಗಲೂ ಸದಾ ಬ್ಯುಸಿಯಾಗಿರ್ತೀನಿ. ಇವಾಗ ನನಗೆ ಇತ್ತೀಚೆಗೆ ಒಂದು ಜ್ವರ ಬಂತು. ಆ ಜ್ವರದಲ್ಲಿ ಫುಲ್ಲು ಕಾಲು ನೋವು. ಈಗ ನಾನು ಔಷಧಿಯಲ್ಲಿದ್ದೀನಿ. ಅದೇನು ಗೊತ್ತಿಲ್ಲ ನನಗೆ, ಚಿಕನ್ ಗುನ್ಯ ಬಂತೇನೋ ಗೊತ್ತಿಲ್ಲ. ಫುಲ್ಲು ಕಾಲು ಕೈಯೆಲ್ಲ ನೋವು. ಹಾಗಾಗಿ ಸ್ವಲ್ಪ ಕೆಲಸ ಮಾಡೋದೆಲ್ಲ ಕಮ್ಮಿ ಮಾಡಿದ್ದೀನಿ. ಹಾಗೆ ಹೀಗೆ ಮಾಡಿ ನನ್ನ ನೋವನ್ನು ಕಳೀತಾ ಇದ್ದೀನಿ ನಾನು. ಈ ಯೂಟ್ಯೂಬಲ್ಲಿ ಈ ಥರ ವ್ಲಾಗ್ಸ್ ಎಲ್ಲ ಮಾಡಿದರೆ ಖಂಡಿತವಾಗಿ ಸ್ವಲ್ಪ ಸಮಯ ಇನ್ನೂ ಹೆಚ್ಚು ಕಳಿಬೋದು ಅನಿಸುತ್ತೆ ನನಗೆ. ದಯವಿಟ್ಟು ನಿಮ್ಮದೆಲ್ಲರದ್ದು ಸಪೋರ್ಟ್ ಬೇಕು. ನನ್ನ ಚಾನಲ್ನ ಬೆಳೆಸಿ ನೋಡಿ, ಸ್ವಲ್ಪ ವ್ಯೂಸ್ ಕೊಡಿ. ಸ್ವಲ್ಪ ಅದೇನೋ ವಾಚ್ ಟೈಮ್ಸ್ ಅಂತ ಬರುತ್ತಲ್ಲ, ಅದಂತೂ ಇಲ್ಲವೇ ಇಲ್ಲ ನನಗೆ. ಇದು ಮಾನಿಟೈಸೇಷನ್ ಆಗುವ ಕಾಲಕ್ಕೆ ನಾನು ಇರ್ತೀನ ಇಲ್ವಾ ಅಂತ ಡೌಟ್ ಇದೆ ನನಗೆ. ಈ ಥರ ಎಲ್ಲ ಇದೆ. ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ, ಸಾರಿ ನೋಡಿ ನಾನು ಮಾತಾಡುವ ಎಷ್ಟು ತಪ್ಪು ಬರುತ್ತೆ, ಇನ್ನು ಯೂಟ್ಯೂಬ್ ಚಾನಲ್ ಮಾಡೋದು ಹೇಗೆ ಹೇಳಿ. ಹಾಗಾಗಿ ನೀವೆಲ್ಲ ನನ್ನ ಚಾನಲ್ನ ಬೆಳೆಸಬೇಕು, ನನ್ನ ವಾಹಿನಿಯನ್ನು. ಕನ್ನಡದಲ್ಲಿ ಹೇಳ್ಬಿಡೋಣ ಅಲ್ವಾ? ಕನ್ನಡ ಅಂದರೆ ಮನೆ ಊಟ ಇದ್ದಾಗೆ, ಇಂಗ್ಲೀಷ್ ಅಂದರೆ ಹೋಟೆಲ್ ಊಟ ಇದ್ದಾಗೆ. ಹೋಟೆಲ್ ಊಟ 2 ದಿನ ತಿಂದಾಗ ನಮಗೆ ಸಾಕು ಅನಿಸ್ಬಿಡುತ್ತೆ, ಮನೆ ಊಟ ಯಾವತ್ತೂ ನಮಗೆ ಸಾಕು ಅನ್ನಿಸಲ್ಲ. ಹಾಗೆ ಕನ್ನಡ ಭಾಷೆ ಅಂದರೆ ಮನೆ ಊಟ ಇದ್ದಾಗೆ. ನನಗೆ ಮೊದಲಿಂದಲೂ ಕನ್ನಡ ತುಂಬ ಇಷ್ಟ. ಇದು ಬೆಂಗಳೂರಿಗೆ ಬಂದು, ನಮ್ಮದು ಕಾಸರಗೋಡು, ಕೇರಳ ಕರ್ನಾಟಕ ಬಾರ್ಡ್ರಲ್ಲಿ ಇರೋದು. ಅಲ್ಲಿ ಎಲ್ಲ ಭಾಷೆಗೆ ಅದರದಾದ ವ್ಯಾಲ್ಯೂ ಇದೆ. ಒಂದು ಕಡೆ ತುಳು ಭಾಷೆ ಆದರೆ ಒಂದು ಕಡೆ ಕನ್ನಡ, ಒಂದು ಕಡೆ ಗಡಿನಾಡ ಮಲಯಾಳಂ, ಇನ್ನೊಂದು ಕಡೆ ಸ್ವಲ್ಪ ಕೊಂಕಣಿ, ಹಿಂದಿ, ಹೀಗೆ ನಾನಾ ಭಾಷೆಗಳಿರುವಂಥ ಜಾಗ ಅಲ್ವಾ ಗಡಿನಾಡು. ನಮ್ಮ ಮನೆಯಲ್ಲೆಲ್ಲ ಮಲಯಾಳಂ ಮಾತಾಡೋದು. ಮಲಯಾಳ ಮಾತಾಡೋದು ಅಂತ ನಾವು ಮಲಯಾಳೀಸ್ ಅಂತ ಹೇಳಲಿಕ್ಕಾಗಲ್ಲ, ಕನ್ನಡ ಕಲ್ತಿದ್ದೀವಿ ಅಂತ ಕನ್ನಡಿಗರು ಅಂತ ಹೇಳಲಿಕ್ಕಾಗಲ್ಲ. ಆದರೆ ನನ್ನ ಎಲ್ಲ ನಂದು ಏನು ಹೇಳೋದು, ನಾನೆಲ್ಲ ಕನ್ನಡಿಗರಾಗೇ ಇರೋದು ಜಾಸ್ತಿ. ನಾನೊಂದು TV ನೋಡಬೇಕಂದ್ರೂ ಕನ್ನಡ ಚಾನಲೇ ನೋಡ್ತೀನಿ, ನಾನು ಯೂಟ್ಯೂಬ್ ನೋಡಬೇಕಂದ್ರೂ ಕನ್ನಡನೇ ನೋಡ್ತೀನಿ. ಅದೇನೋ ಕನ್ನಡ ಅಂದರೆ ನನಗೆ ಒಂದು ನನ್ನ ಅಮ್ಮ ಇದ್ದಾಗೆ.
ಹಾಗಂತ ಮಲಯಾಳ ವಿರೋಧಿ ಅಲ್ಲ ನಾನು. ಮಲಯಾಳಂ ನನಗೆ ಸಾಕು ತಾಯಿ ಇದ್ದಾಗೆ, ಇದು ಹೆತ್ತ ತಾಯಿ ಮಲಯಾಳಂ. ಇವತ್ತು ನೋಡಿ, ನನ್ನ ವ್ಲಾಗ್ಸ್ ಎಲ್ಲ ನೋಡಿ ಒಂದು 10 ಜನ 20 ಜನ ನೋಡಿದರೂ ನನಗೆ ಸಂತೋಷನೇ. ದಯವಿಟ್ಟು ನನ್ನ ಚಾನಲ್ನ ಬೆಳೆಸಿ. ನನ್ನದು ಸುಮಾರು ಕಥೆಗಳಿದೆ, ಸುಮಾರು ಅಂದರೆ ಇನ್ನೂ ನನಗೆ ಆ ಕಥೆಗಳನ್ನು ಹೇಳ್ತಾ ಹೋದರೆ ಸಮಯ ಎಲ್ಲ ಸಾಕಾಗಲ್ಲ. ಹಾಗೆ ಒಂದೊಂದು ಪುಟ್ಟ ಕಥೆಯೊಂದಿಗೆ ನಾನು ಒಂದೊಂದು ವ್ಲಾಗ್ಸ್ ಮಾಡ್ತಾ ದಿನ ಒಂದೊಂದು ವ್ಲಾಗ್ ಮಾಡ್ತೀನಿ, ಬರ್ತೀನಿ. ನಿಮ್ಮ ಸಪೋರ್ಟು ನಿಧಾನಕ್ಕಾದರೂ ಇರಲಿ. ಹಾಗೆ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಕೇರಳ ಗಡಿನಾಡ ಭಾಗದಲ್ಲಿ ಹುಟ್ಟಿ ಇಷ್ಟು ಕನ್ನಡ ಮಾತಾಡ್ತೀನಲ್ವ ನಾನು. ಕನ್ನಡವೆಲ್ಲ ಶಾಲೆಗೆ ಹೋಗಿದ್ದು ಕನ್ನಡ, ಆದರೆ ಮನೆ ಭಾಷೆ ಎಲ್ಲ ಮಲಯಾಳಂ ನನಗೆ. ಕುಟುಂಬ ಭಾಷೆ ಎಲ್ಲ ಹೆಚ್ಚಾಗಿ ಮಲಯಾಳಂ. ಕೆಲವರು ತುಳು ಮಾತಾಡುವವರು ಇದ್ದಾರೆ, ಕೆಲವರು ಮಲಯಾಳಂ ಮಾತಾಡೋರಿದ್ದಾರೆ. ಹಾಗಾಗಿ ಏನು ತೊಂದರೆ ಇಲ್ಲ, ನಮಗೆಲ್ಲ ಭಾಷೆಯೂ ಬರುತ್ತೆ. ಎಲ್ಲಿ ಬೇಕೋ ಆ ಭಾಷೆಯನ್ನು ಉಪಯೋಗಿಸ್ತಾ ಇರ್ತೇನೆ ನಾನು. ಹಾಗೆ ನನ್ನ ಈ ಒಂದು ಚಾನಲ್ನ ಬೆಳೆಸಿ. ನಿಮ್ಮ ಹತ್ರ ಎಲ್ಲರ ಹತ್ರ ರಿಕ್ವೆಸ್ಟ್. ನಾಳೆ ನನ್ನದೇ ಆದ ಒಂದು ಹೊಸ ಕಥೆಯೊಂದಿಗೆ ಬರ್ತೀನಿ. ಪುಟ್ಟದಿರುವಾಗ ನನಗೆ ಪ್ರತಿಯೊಂದು ನೆನಪಿದೆ. ನನಗೆ ಒಂದು 2.5 ವರ್ಷದ ಮಗು ನಾನಿರುವಾಗ ಏನು ಘಟನೆ ನಡೆದಿದೆ, ನಿನ್ನೆ ಇವತ್ತು ಈ ಕ್ಷಣದವರೆಗಿನ ಘಟನೆ ನೆನಪಿದೆ. ಹಾಗಾಗಿ ನಾನು ಪ್ರತಿಯೊಂದನ್ನು ಹೇಳಲಿಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನನಗೆ 100 ವ್ಯೂಸ್ ಇದ್ದರೂ ನಾನು ಖುಷಿ ಪಡ್ತೀನಿ ಗೊತ್ತಾ. ನಾವು ಒಂದೊಂದು ಸ್ಟೆಪ್ಪಾಗಿ ಮೇಲೆ ಹೋಗಬೇಕಲ್ವ, ಒಂದೇ ಸಲ 10ನೇ ಸ್ಟೆಪ್ ಹತ್ತಬೇಕಂದ್ರೆ ಅದಕ್ಕೆ ನಮಗೆ ಅಷ್ಟು ಶಕ್ತಿ ಇರಬೇಕು. ಅಷ್ಟು ಶಕ್ತಿ ಇಲ್ಲ ನನಗೆ. ಹಾಗಾಗಿ ನನಗೆ 100 ವ್ಯೂಸು 50 ವ್ಯೂಸ್ ಇದ್ದರೆ ನಾನು ತುಂಬ ಖುಷಿ ಪಡ್ತೀನಿ. ಹಾಗೆ ಎಲ್ಲರಿಗೂ ಟಾಟಾ, ಬಾಯ್, ಸಿ you, ನಮಸ್ತೆ.